ಲತೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ವಾಚಿಸುವುದು.
ಓದಬಾರದಂತೆ.
ಮತ್ತೆ ಓದ್ಲಿ ಓದ್ಲಿ ಕೊಟ್ಟದಲ್ವಾ?
ಹಾಗಲ್ಲ ಸ್ವಾಮಿ.
ಮತ್ತೆಂತ?
ಏಕಾಂತದಲ್ಲಿದ್ದಾಗ ಇದನ್ನ ವಾಚಿಸಬೇಕು.
ಗುಟ್ಟಾಗಿರುವಂತ ಲೇಖನ ಗುಟ್ಟಾಗಿ ವಾಚಿಸಬೇಕು.
ಹೌದು.
ನಮ್ಮ ಅಪ್ಪನ ಆಶಯ. ಅಂದ್ರೆ ಒಂದೊಬ್ಬ ಬಂದು ನಿಮಗೆ ವ್ಯವಸ್ಥೆ ಮಾಡಬೇಕು, ಇಲ್ಲ ನಾವು ಸ್ಥಳ ಬಿಡಬೇಕು.
ಇಲ್ಲ ಇಲ್ಲ, ನನಗೆ
ಆಗುದಿಲ್ವೇ ಅಲ್ಲ. ಯಾರಲ್ಲಿ ಆ ಏಳ ಮಾಡಿ ಎಂಟನೇ ಕೋಣೆ ಯಾರಿದ್ದಾರೆ ನೋಡಿ.
420 ನಿಮ್ದಲ್ವಾ?
ಬೇಡ, ಅಲ್ಲಿ ಬೇಡ, ನಮ್ಗೆ ಇಲ್ಲೇ ಇಟ್ಟಿಲ್ಲ.
ನಂದದು ಒಂದೇ ಅಲ್ಲ ಇತ್ತಪ್ಪ, ಎರಡು ಬಾರಿ ಗುಣಿಸ್ಬೇಕಿತ್ತು. 840 ಆಗ್ಬೇಕು.
ಇವತ್ತು ಭಾಗವತರು ವಿಶ್ರಾಂತಿಯಲ್ಲಿದ್ದಾರೆ.
ಯಾವಾಗ ಗೊತ್ರ ಅವ್ರ?
ಸಂತೋಷ.
ಹಾ, ಅವರಿಗೊಂದು ವಿಶ್ರಾಂತಿ ಕೊಡಬೇಡಿ. ಅವ್ರಿಗೆ ವಿಶ್ರಾಂತಿ ಕೊಟ್ಟರೆ ನಮಗಂಡ ಅಂತ ಹೇಳಿ ಅವ್ರ ವಿಶ್ರಾಂತಿ ಅವ್ರ ಕೋಣೆಗೆ ಹಾಕೋದೇ ಬೇಡ. ಅದು ಬೇಡ. ಅಲ್ಲಿ ಒಂಬತ್ತನೇ ಕೋಣೆ ನೋಡಿ.
ಅದು ಚಾಂಡೆಗಾರರು ಇದ್ರು.
ಯಾರೋ ಅವ್ನು ಚಂಡಗಾರ?
ಮೊದಲು ಬಂದವರು.
ಅವ ಇಲ್ಲ, ಇಷ್ಟು ಹತ್ರ ಮನೆ ಉಂಟು, ಮತ್ತೆ ಇಲ್ಲೇ ಇದ್ದವ. ಬೇಡ. 12ನೇ ಕೋಣೆಗೆ ನೋಡಿ.
ಅದ್ರಲ್ಲಿ ಸತೀಶ್ ಭಟ್ಗಾರರು ಇದ್ರಿ.
ಅಯ್ಯೋ.
ಅವ ರಣಬೇಟೆಗಾರ.
ಅವರು ಹಗಲೆಲ್ಲ ಬೇಟೆ ಆಡಿದ್ದಾರಂತೆ, ಆಯಾಸ ಆಗಿದೆ ಅಂತೆ.
ಹಗಲು ಬೇಟೆ ಯಾರು ಗಂಡು ಮಗ ನಾವು ಒಬ್ಬನೇ, ಮತ್ತೆಲ್ಲ ಪ್ರಾಣಿ ಬೇಟೆಗೆ ರಾತ್ರಿ ಹೋಗುದು ನಾವು ಕೇಳಿದ್ದು, ಹಗಲೇ ಅಂತ ಬೇಟೆ ಆಡುದು. ಬೇಡ ಬೇಡ. ಆ 14 ಕತ್ಲೆ ಕೋಣೆ 14.
14. 14 ನಂದೇ ಮಾರ್ರೆ.
ಯಾರು? ನೀ ನೀವು ಹೊರಗೆ ಬಾ, ಇಲ್ಲಿ ಕಳಿಸ್ತೆ.
ಆಯ್ತಾಯ್ತು.
ಆ ಸುತ್ತಮುತ್ತಲು ನಾವು ಹೋಗೋದಿಲ್ಲ ಅಲ್ಲಿ.
ಹಾ, ಕತ್ಲೆ ಕೋಣೆಯಲ್ಲಿ 14ನೇ.
ಕತ್ಲೆ ಕೋಣೆಯ?
ಕತ್ಲೆ ಕೋಣೆ.
ಅಲ್ಲ, ಎಂತ ಉಪಚಾರ ಸ್ವಾಮಿ ನಿಮ್ಮದು.
ಕಂಗಲಾಗುದು ಬೇಡವೇ ಬೇಡ. ನೀವು ಅಲ್ಲಿ ಹೋಗಲಿ ಬರೀ ಕತ್ಲೆ. ನೀವು ಅಲ್ಲಿ ಹೋದ ಕೂಡಲೇ ಎಚ್ಚರ ಇದ್ರೆ ನೀವು ಬೆಳಕಾಗ್ತಾ.
ಅವ ಎಲ್ಲಿ ಬೆಳಕಾಗ್ತಾ? ಅವ ಇದ್ರಲ್ಲ ಬೆಳಕಾಗ್ಲಿಕ್ಕೆ. ಅವ ಎಲ್ಲಿದ್ದ?
ಅವ ಅವ ಪಟ್ಕರ್ ತಮ್ಮ. ಅಷ್ಟೇ ಅಲ್ಲ ಅಲ್ಲ, ಕೇಳಿ, ಸುಸಜ್ಜಿತವಾದಂಥ ಕೋಣೆ, ಹೆದರ್ಕೊಳ್ಳೋದು ಬೇಡ. ಯಾರಲ್ಲಿ ನಾಲ್ಕು ಜನ ಬಿಚ್ಚು ಗತ್ತಿಯ ಭಟರು ನಿಂತ್ಕೊಳ್ಳಿ.
ಸ್ವಾಮಿ, ನಾ ಏನು ತಪ್ಪು ಮಾಡಿದ್ದೇನೆ?
ಯಾಕೆ?
ಅವರಿಂದ ನನಗೆ ಆಪತ್ತು ಬಂದ್ರೆ?
ಆಪತ್ತು ಬರಬಾರದೆಂಬ ಕಾರಣಕ್ಕಾಗಿ ಬಿಚ್ಚುಗತ್ತಿಯ ಭಟರು ಇರುವುದು. ಒಂದ್ ವೇಳೆ ಬಂತು ಅಂತ ಆದ್ರೆ ಹೆದರ್ಕೊಳ್ಬೇಕಾದ್ದಿಲ್ಲ. ವಿಷಯ ನಮ್ಮ ಗಮನಕ್ಕೆ ಬಂದ್ರೆ ನಾವು ಅದ್ರ ಕುರಿತಾಗಿ ವಿಮರ್ಶೆ ಮಾಡ್ತೇವೆ.
ಬಂದ್ರೆ? ವಿಮರ್ಶೆ ಮಾಡ್ತೀರಿ?
ಹೌದು.
ಅಷ್ಟರೊಳಗೆ ನಮ್ಮ ಕತೆ?
ಹೆದರು ಬೇಡ ಸ್ವಾಮಿ, ಹೋಗಿ ಅಲ್ಲಿ ಕೋಣೆಗೆ. ಶ್ರೀ ಸಚಿವ ಶಿರೋಮಣಿ.
ಯಾಕಿಟ್ಟು ಸಂತೋಷ?
ನಾಳೆ ಬೆಳಗ್ಗೆ ಸತ್ತು ಹೋಗ್ಲೇಬೇಕಿತ್ತು.
ಎಂತ ಬಹಳ ಸಂತೋಷದಲ್ಲಿ
ನಮ್ಮ ಅಪ್ಪ ಹೇಳಿತು, ಶ್ರೀಮತ್ ಸಚಿವ ಶಿರೋಮಣಿ.
ನಿಮಗೆ
ಶ್ರೀಮತ್ ಸಚಿವ ಶಿರೋಮಣಿ
ದೋಷ ಬುದ್ಧಿ.
ಇವರು ಜನ್ಮದಲ್ಲಿ ಬೇರೆ ಹೊಗಳು ಗೊತ್ತಿಲ್ಲ ಇವರಿಗೆ, ಎಲ್ಲ ಇವರೇ ಹೊಗಳು ಸಾಯುವುದು. ಬಿಡಿ, ಏನು ಮಾಡುದು, ದೊಡ್ಡವ್ರ ಮಕ್ಕಳ ಹುಟ್ಟಿ ಆಯ್ತಲ್ಲ, ವಾಚಿಸೋಣ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಪತಿ ಸುಪ್ರೇಮ ಬನ್ನಿ ಚಂದ್ರಹಾಸನ್ ಬಂದ ಚಂದ್ರಹಾಸ ಅಂತ ಆಯ್ತು. ಆಯ್ ನಿಮಗೆ ಯಾರು ಸಹ ನಿಮ್ಮ ಸಂಜೆ ಇದಕ್ಕೆ ಸಾಮಾನ್ಯದವನಲ್ಲ ಬಂದೆ. ಅನುಜೀವನ್ನು
ಸಾಮಾನ್ಯ
ಈತ
ಗಣಮಹಿಮಯು ಇವನನು ಪಗಳಲವುದೇ ಅರುಜಯ ನೀಯುವೆನು. ಗಣಮಹಿಮಯು ಇವನನು ಪಗಳಲವುದೇ ಅರುಜಯ ನೀಯುವೆನು.
ತ್ವರಿತಗತಿಯಾದ ಲೇಖನ ಬಂದದ್ದು ಅಪ್ಪಯ್ಯನಿಂದ. ಕಾರಣ ಏನು ಮತ್ತೆ ಹೇಳುವುದು ಅಲ್ವೇ ಅಲ್ಲ, ಆದಷ್ಟು ಬೇಗ ಮದುವೆ ಆಗಬೇಕು. ಯಾರಲ್ಲಿ ರಾಜಪುರೋಹಿತ ಮಾಡಿದ್ದಾರೆ?
ಈಗ ಬೇಡ, ನೀರಾಗ್ಲಿ.
ಎಂತಕ್ಕೆ
ನೀ ನಾ ಬಂದುಕೊಳ್ಳೆ ಸಿರಿಯಾರ್ ಬೈಲಲ್ಲಿ ಕಾಣಿ ಹಿಡ್ದಾಗ
ಹಬ್ಬ ನಾಲ್ಕಾನು ಹಿಡಿದ್ರೆ ಕಡಿಮೆ ಉಂಟು.
ಅದ ನಾನು ಹೇಳೋದಲ್ಲ, ನಾವು ನೋಡಿದ್ದೆ ಹಾಗೆ ಬಿದ್ದು ಒದ್ದಾಡ್ತಾ ಇರೋದು ನೀನು.
ಹಾಗಲ್ವೇ ಅಲ್ಲ, ಉದ್ದಂಡ ನಮಸ್ಕಾರ.
ಮತ್ತೆ ಉದ್ದಂಡ ನಮಸ್ಕಾರದೊಳಗೆ ನಾನು ಕೆಳಬೀಳ್ತಿದ್ದೆ ಗೊತ್ತುಂಟ?
ಹೌದಾ?
ಮತ್ತೆ ಇಲ್ವಾ?
ಗೊತ್ತಾಗಲ್ಲ, ಕ್ಷಮೆ ಇರಲಿ ಸ್ವಾಮಿ.
ತ್ವರಿತಗತಿಯಲ್ಲಿ ಕರೆಸಿದೆಯಲ್ಲ, ಕಾರಣ ಏನು ಅಂತ ಗೊತ್ತಾಗ್ಲಿಲ್ಲ.
ಪುರ್ಸೊತ್ತಿಲ್ಲ, ಸಮಯ ಇಲ್ಲ, ವ್ಯವಧಾನ ಇಲ್ಲವೇ ಇಲ್ಲ.
ಹಾ, ಸಮಯ ಇಲ್ಲ, ಅಯ್ಯೋ, ಇದಿಷ್ಟು ಬೇಕಾದದ್ದು ಅಂತ.
ಹೌದಾ?
ಹೌದು ಓ, ಹಾ, ಏನು
ಪುರೋಹಿತ್ರೆ, ನಿಮ್ಮ ಮುಖೇನ ಒಂದು ಮದುವೆ ಆಗಬೇಕು. ನಿಮ್ಮ ಮುಖದಲ್ಲಿ ಒಂದು ಮದುವೆ ಆಗಬೇಕು.
ಅದೊಂದು ಆಗುದಿಲ್ಲ.
ಯಾಕೆ?
ನಮ್ಮ ಮುಖ ಅಂದ್ರೆ ದೊಡ್ಡ ಮಾವಿನಕಾಯಿ ಅಷ್ಟು ದೊಡ್ಡದುಂಟು.
ಹಾ,
ಇದರಲ್ಲಿ ಚಪ್ರ ಹಾಕುವುದಿಲ್ಲ, ಒಲೆ ಹೂಡುವುದಿಲ್ಲ. ಏನು ಮೂಗಿ ಕಟ್ಟಿಗೆ ಸೇರಿಸಿ ಬಾಯಿ ಮೇಲೆ ಚರಿಗೆ ಇಡುವುದಾ?
ಅದಲ್ಲ ಪುರೋಹಿತ್ರೆ, ನಾನು ಹೇಗೆ ಗಡ್ಬಿಡಿ ಆಯ್ತು, ನೀವು ಗಡ್ಬಿಡಿಯ?
ಮತ್ತೆ ಅಲ್ಲ, ನಾನು ನಿನ್ನಂತ ಕೇಳೋದು, ಮುಖದಲ್ಲಿ ಮದುವೆ ಆಗ್ತದಾ?
ಹಾಗೆ ನಿಮ್ಮ ಮುಖೇನ ಹಾ,
ನೇತೃತ್ವದಲ್ಲಿ ಯಾರೇ ನಿಂಗ?
ನಂಗೆ ಮದುವೆ ಯಾರು ಹೇಳ್ಕೊಡೋದು?
ಹೌದು,
ನನಗೆಲ್ಲ ಮದುವೆ ಸ್ವಾಮಿ.
ಪರಿಚಯ ಇಲ್ಲದ ಜಾಗಕ್ಕೆ ಹೋಗು, ಯಾರು ಕೊಡ್ತಾರೆ?
ಹಾಂ, ಕೊಟ್ಟು ಗೊತ್ತಾಗಬಾರ್ದು. ನನಗಲ್ವೇ ಅಲ್ಲ ಮದುವೆ, ನನ್ನ ತಂಗಿಗೆ ಮದುವೆ.
ಅದೇ ತಂಗಿಗ?
ನಿಮ್ಗೆ ವಿಷಯ ಗೊತ್ತಿಲ್ಲ?
ಇಲ್ಲ ಇಲ್ಲ.
ವಿಷಯ ಗೊತ್ತಿಲ್ಲ? ನಮ್ಮ ಅಪ್ಪ ಹೋದ್ರಲ್ಲ,
ಮೊನ್ನೆ ನೋಡಿದ್ದೆ, ಮಾತಾಡ್ತಿದ್ದ, ಒಳ್ಳೆ ರೀತಿಯಲ್ಲಿ ಇದ್ದಿದ್ದ, ಹೋದ್ನಾ?
ಎಲ್ಲಿ?
ಅವ ಹೋದ್ದಕ್ಕೆ ನನಗೆ ಪಶ್ಚಾತ್ತಾಪ ಅಲ್ಲ, ನಾನು ಮಾಡಿದ ಕಾರ್ಯಕ್ರಮಕ್ಕೆ ಹಣ ಕೊಡ್ಲಿಲ್ಲ ಅವ.
ನನಗೂ.
ಕೊಟ್ಟಿಲ್ಲ, ನೀನಿದೆಯಲ್ಲ, ನೀನಾದ್ರೂ ಕೊಟ್ಬಿಡು. ನಮ್ಗೆ ಯಾರಾದ್ರೂ ಕೊಟ್ಟರೆ ಆಯ್ತು ಫಸ್ಟ್.
ನಮ್ಮಪ್ಪಯ್ಯ ನಿಮ್ಮಲ್ಲೂ
ಸಾಲ ಮಾಡಿದ್ರೆ
ಏನು ಹೇಳೋದು ಪುರೋಹಿತರು ನೀವು?
ಎಂತಾಯ್ತು?
ನೀವು ಹೇಳಿದ್ದದ್ದು ಅಪ್ಪ ಹೋದ ಮೇಲೆ ಹೋದಲ್ಲ.
ಏನು? ಯಾರಿಗೆ ಗೊತ್ತುಂಟು? ಎಲ್ಲಿಗೆ ಹೋದದ್ದು?
ನಮ್ಮಪ್ಪ ಚಂದನಾವತಿಗೆ ಹೋದ್ರಲ್ಲ.
ಹಾಗೆ ಹೇಳಿದ್ರೆ ಹೀಗೆ ಹೇಳ್ತಿದ್ನಾ? ಯಾವಾಗಲೂ ನಮ್ಮಪ್ಪಯ್ಯ ಹೋದ್ರು ಅಂತ ಹೇಳಿದ್ರೆ ನಾನು ತಿಳ್ಕೊಳ್ಳೋದು ಹಾಗೆಯೇ.
ಅವಸರ ಗಡಿಬಿಡಿ.
ಗಡಿಬಿಡಿ ಮಾಡಬೇಡ. ಎಲ್ಲಿಗೆ ಹೋದದ್ದು?
ಚಂದನಾವತಿಗೆ ಹೋದವರು ಲೇಖನ ಬರ್ದು ಕಳಿಸಿದ್ದಾರೆ.
ಏನಂತೆ?
ತ್ವರಿತಗತಿಯಲ್ಲಿ ನನ್ನ ಯಜಮಾನತ್ವದಲ್ಲಿ ಒಂದು ಮದುವೆ ಆಗಬೇಕು ಅಂತ.
ಯಾರು ನಿನಗೆ?
ನನ್ನ ತಂಗಿಗೆ. ನನ್ನ ತಂಗಿ ಮದುವೆ.
ಹೌದಾ?
ಹೌದು.
ಹುಡುಗ ಯಾರು?
ಹುಡುಗ ಅವ ಓಲೆ ತಂದವ.
ನಿನ್ನ ಅಪ್ಪಯ್ಯನಿಗೆ ಅರೆ ಮರುಳು, ನಿಂಗೆ ಸಂಪೂರ್ಣ ಹುಚ್ಚು.
ಬೇಡ.
ಯಾಕೆ ಗೊತ್ತುಂಟ ನಿನಗೆ?
ಯಾಕೆ?
ಅದಲ್ಲದೆ ಹೋದ್ರೆ ನಿಮ್ಮ ಮನೆತನ ಯಾವ್ದಾ? ಮಂತ್ರಿ ಮನೆತನದವರು.
ಹೌದು.
ಮಂತ್ರಿ ಮನೆತನದ ಹೆಣ್ಣನ್ನ ಮನೆ ಮನೆಗೆ ಓಲೆ ಹಂಚುವಂತ ಓಲೆಕಾರನಿಗೆ ಕೊಡುದಾ? ನೀವೊಂದು ಕೆಲಸ ಮಾಡು, ಆ ಚಂಡೆವನಿಗೆ ಆದ್ರೂ ಕೊಡು, ನೀವು ಅದೆಲ್ಲ ಮಾಡಬೇಡ.
ಏನ? ಕಲ್ಲು ಕೊಟ್ಟು ಹೊಳೆಗೆ ಹಾಕ್ತೀನಿ, ಆ ಚಂಡೆಯನ್ನು ಕೊಡುದಿಲ್ಲ. ಅವನಂತ ತೆಗೆದು ಹಾಕಿದ್ರು ಬೇರೆ.
ಹಾಗಾದ್ರೆ ಅದೇ ಕೆಲಸ ಮಾಡು, ನೀವು ಮದುವೆ ಬೇಡ.
ಹಾಗೆಲ್ಲ ಪುರೋಹಿತ್ರೆ, ಮನೆ ಮನೆಗೆ ಓಲೆ ಹಂಚುವಂತ ಓಲೆಕಾರ ಅಲ್ವೇ ಅಲ್ಲ.
ಮತ್ತೆ? ಇನ್ನು
ಚಂದನಾವತಿಯ ಅಧೀಶ ಚಂದ್ರಹಾಸ.
ಎಲ್ಲ ಕಡೆ ಓಲೆ ಹಚ್ಚುವಲ್ಲ, ಇಲ್ಲಿಗೆ ಮಾತ್ರ ತಂದು.
ಇಲ್ಲಿಗೆ ಮಾತ್ರ.
ಹಾ ಹಾ ಹಾ.
ಹೌದು.
ಏನಂತ ಬರ್ದಿದ್ದ ಆದ್ರೆ?
ಅಪ್ಪೆ ಬರ್ತಿದ್ದಾರೆ. ಶ್ರೀಮತ್ ಸಚಿವ ಶಿರೋಮಣಿ ದುಷ್ಟಬುದ್ಧಿ ಸುಪ್ರೇಮ ನಿಮ್ಮ ತನ್ನ ಮಗ ಮದನಿಗೆ ಮಿಗೆ ಚಂದ್ರಹಾಸ ಮಾಡಿ.
ತಡಿ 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 ತಡಿ. ಶ್ವಾಸ ಬಿಟ್ಕೋ ಪುಣ್ಯಾತ್ಮ. ನಿನ್ನನ್ನು ಕಳ್ಕೊಂಡ್ರೆ ನೀ ಆಪತ್ತು ಬಾಂಧವ ನೀನು. ಯಾರಿಲ್ಲದಿದ್ರೂ ಆ ಜಾಗಕ್ಕೆ ನೀನೇ ಬೇಕು, ಬಿಟ್ಟರೆ ಬೇರೆ ಯಾರಿಲ್ಲ ಅಂತ ಪರಿಸ್ಥಿತಿಯಲ್ಲಿ ಮಾತಾಡ್ತಾ ಮಾತಾಡ್ತಾ ಇರುವಾಗ ಎಲ್ಲಾದ್ರೂ ಶ್ವಾಸ ಕಟ್ಟಿ ಗೊಟಕ್ಕಂದ್ರೆ ನಂಗೆ ವಿಷಯ ಹೇಳುವ.
ನಾನು ಆವಾಗ ಎಷ್ಟು ಕಾದೆ ನಿಮ್ಮನ್ನ, ಏನ್ ಮಾಡುದು, ಕೊನೆಗೂ ನನ್ನ ಹಣೆಗೆ ಮತ್ತೆ ಅದಲ್ಲ ಸ್ವಾಮಿ, ನಾನು ಜೀವಮಾನದಲ್ಲಿ ಪ್ರಯತ್ನ ಪಟ್ಟು ಕಂಠಪಾಠ ಮಾಡಿದ್ದನ್ನು ಅಪ್ಪಯ್ಯನ ಈ ಲೇಖನ ಮಾತ್ರ.
ಹೌದಲ್ಲ? ಮತ್ತೆ ಮತ್ತೆ ಹಾ, ಅದನ್ನು ಮಧ್ಯದಾಂತರದಲ್ಲಿ ನಿಲ್ಲಿಸಿದ್ರೆ ಆದ್ರಿಂದ ಒಮ್ಮೆ ಹೇಳಿದ್ದು.
ಮತ್ತೆ ಬಿಡುದಿಲ್ಲ. ಹೌದು.
ಹಾ, ಕೊನೆಯ ತಾತ್ಪರ್ಯಗಳು.